ಈಗಾಗಲೇ ಚಳಿಗಾಲದ ಅಧಿವೇಶನ, ಅದರಲ್ಲೂ ಕೂಡ ಕೊನೆ ದಿನದ ಅಧಿವೇಶನ ಆರಂಭವಾಗಿದೆ. ಈ ಒಂದು ಅಧಿವೇಶನದಲ್ಲಿ ಉತ್ತರ Karnataka ದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತಾನೆ ಒಂದಷ್ಟು ಸಮಯಾವಕಾಶವನ್ನು ಕೂಡ ಇವತ್ತು ಸ್ಪೀಕರ್ ಆಗಿರುವಂತಹ ಯು ಟಿ ಖಾದರ್ ಅವರು ಕೊಡ್ತಾ ಹೋಗ್ತಾರೆ. ಆ ಮೂಲಕ ಉತ್ತರ Karnataka ದ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಒಂದ್ ಕಡೆ ಉತ್ತರ Karnataka ದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ತಾರೆ ಅನ್ನೋದಾದ್ರೆ, ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ಸಿಬಿಐ ಕೇಸ್ ಏನಿದೆ ಅದನ್ನ Congress ಸರ್ಕಾರ ವಾಪಸ್ ಪಡ್ಕೊಂಡು ರಾಜ್ಯ ಪೊಲೀಸ್ ಇಲಾಖೆಗೆ ವಹಿಸಿದೆಯಲ್ಲ, ಅದ್ರ ಬಗ್ಗೆ ಕೂಡ BJP ಗರು ಇವತ್ತು ಪ್ರಶ್ನೆ ಮಾಡುವಂತ ಸಾಧ್ಯತೆಯೇ ಹೆಚ್ಚು. ಆದ್ರೆ ಆ ಸಂದರ್ಭದಲ್ಲಿ BJP ಯವರು ಡಿ ಕೆ ಶಿವಕುಮಾರ್ ಅವರ ಕೇಸ್ಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಆರಂಭಿಸಿದ್ದೆ ಆದ್ರೆ ಆಗ Congress ನವರು ಟಕ್ಕರ್ ಕೊಡೋದಕ್ಕೆ ಮತ್ತೊಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. BJP ಗರು ಏನಾದ್ರೂ ಸಿಬಿಐ ಕೇಸ್, ಅದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರ ಕೇಸನ್ನ ತಗೊಂಡಿದ್ದೆ ಆದ್ರೆ, ಅದ್ರ ಬಗ್ಗೆ ಮಾತನಾಡಿದ್ದೆ ಆದ್ರೆ ನಾವು ಉತ್ತರ Karnataka ದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ, BJP ಗರು ಉತ್ತರ Karnataka ದ ಸಮಸ್ಯೆಗಳನ್ನ ನಿರ್ಲಕ್ಷ್ಯ ಮಾಡ್ತಿದ್ದಾರೆ, ಸಮಯವನ್ನ ಕಾಲಹರಣ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಎತ್ತಿ ತೋರಿಸ್ಬೇಕು, ಆ ರೀತಿ ಬಿಂಬಿತ ಮಾಡ್ಬೇಕು ಅನ್ನುವಂತ ಪ್ಲಾನ್ ಅನ್ನ Congress ನ ನಾಯಕರು ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ BJP ಗರು ಎರಡು ದಿನಗಳ ಕಾಲ ಅಧಿವೇಶನ ಮುಂದೂಡಿ, ಅಂದ್ರೆ ಮುಂದುವರಿಸಿ, ಇವತ್ತೇ ಅಂತ್ಯಗೊಳ್ಳೋದ್ ಬೇಡ, ಇನ್ನೂ ಎರಡು ದಿನ ನಡೀಲಿ, ಮುಂದುವರಿಸಿ ಅನ್ನುವಂತ ಸಮಯಾವಕಾಶವನ್ನ ಕೇಳುವಂತ ಸಾಧ್ಯತೆ ಕೂಡ ಇದೆ. ಒಟ್ನಲ್ಲಿ ಕೊನೆ ದಿನದ ಅಧಿವೇಶನಕ್ಕೂ ಮುನ್ನಾನೆ BJP ಗರಿಂದ ಒಂದಷ್ಟು ಅಡ್ಡಿ ಆತಂಕಗಳಾಗ್ಬೋದು. ಡಿ ಕೆ ಶಿವಕುಮಾರ್ ಅವರ ಸಿಬಿಐ ಪ್ರಕರಣದ ಬಗ್ಗೆ ಇವತ್ತು ಪ್ರಶ್ನೆ ಮಾಡುವಂತ ಸಾಧ್ಯತೆ ಕೂಡ ಇದೆ. ಇವೆಲ್ಲಾ ಚರ್ಚೆಗಳು ಕೂಡ ಇವತ್ತಿನ ಅಧಿವೇಶನದಲ್ಲಿ ನಡೀತವೆ. ಈಗಾಗಲೇ ಉತ್ತರ Karnataka ದ ಸಮಸ್ಯೆಗಳನ್ನ ಮೊದಲಿಂದಾನೂ ಕೂಡ ಚರ್ಚೆ ಮಾಡ್ಬೇಕು ಮಾಡ್ಬೇಕು ಅಂತ ಮುಂದೂಡಿ ದೂಡಿ ಇವತ್ತು ಕೊನೆ ದಿನದ ಅಧಿವೇಶನ, ಹದಿನೈದನೇ ದಿನದ ಚಳಿಗಾಲದ ಅಧಿವೇಶನದಲ್ಲಿ ಹಾಗಾದ್ರೆ ಚರ್ಚೆ ಆಗುತ್ತಾ, ಅದ್ರ ಬಗ್ಗೆ ಯಾರು ಏನೆಲ್ಲ ಮಾತನಾಡ್ತಾರೆ ನೋಡ್ಬೇಕಾಗುತ್ತೆ.
ಅಂತ ನನ್ನ ಒತ್ತಾಯ ಇದೆ.
ಮಾನ್ಯ ಸಚಿವರು.
ಡಿ ಕೆ ಶಿವಕುಮಾರ್ ಅವರ ಸಿಬಿಐ ಪ್ರಕರಣ ಏನಿದೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ BJP ಗರು ಸಾಕಷ್ಟು ಬಾರಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಸಿಬಿಐಗೆ ವಹಿಸಿದ್ದಂತಹ ಕೇಸನ್ನ Congress ಸರ್ಕಾರ Congress ಅಧಿಕಾರಕ್ಕೆ ಬಂದಾಕ್ಷಣ ವಾಪಸ್ ತೆಗೆದುಕೊಂಡಿದೆ. ಶೇಕಡ ಎಂಬತ್ತರಷ್ಟು ತನಿಖೆ ಆಗಿದ್ರು ಕೂಡ ಇನ್ನೇನು ಕೊನೆ ಹಂತದಲ್ಲಿ ತನಿಖೆ ಇದ್ದಾಗ ಕೇಸನ್ನ ವಾಪಸ್ ಪಡ್ಕೊಂಡು ರಾಜ್ಯ ಪೊಲೀಸ್ ಇಲಾಖೆಗೆ ರವಾನೆ ಮಾಡುವಂತ ಅವಶ್ಯಕತೆ ಏನಿತ್ತು, ಅನಿವಾರ್ಯತೆ ಏನಿತ್ತು? ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಆಸ್ತಿಯನ್ನ ಆದಾಯಕ್ಕೂ ಮೀರಿ ಗಳಿಕೆ ಮಾಡಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ವಾ, ನೀವ್ಯಾಕೆ ಹೆದರುತ್ತೀರಾ ಅನ್ನುವಂತ ಪ್ರಶ್ನೆಗಳನ್ನ ಮಾಡಿದ್ರು. ಅದ್ರ ಬೆನ್ನಲ್ಲೇ ಅಧಿವೇಶನದಲ್ಲೂ ಇದರ ಬಗ್ಗೆನೇ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಈ ಚರ್ಚೆಯನ್ನ ಮಾಡೋದಕ್ಕೆ BJP ಗರು ಮುಂದಾದ್ರೆ ಉತ್ತರ Karnataka ದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ Congress ನಾಯಕರಿಗೆ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿದ್ದಾರೆ.
ಹಾಗಾಗಿ ಇವತ್ತು ನಡೆಯುವಂತಹ ಅಧಿವೇಶನ ಸಾಕಷ್ಟು ಕುತೂಹಲಗಳಿಗೆ ಕಾರಣವಾಗ್ತಾ ಇದೆ. ಒಂದ್ ಕಡೆ BJP ಗರು ಒಂದಷ್ಟು ಸಮಸ್ಯೆಗಳನ್ನ ಇಟ್ಕೊಂಡು ಮಾತನಾಡೋದಾದ್ರೆ, ಮತ್ತೊಂದ್ ಕಡೆ ಅವರಿಗೆ ಟಕ್ಕರ್ ಕೊಡೋದಕ್ಕೆ ಅಂತ ಆಡಳಿತಾರೂಢ Congress ಕೂಡ ಸಜ್ಜಾಗಿ ನಿಂತಿದೆ.